ಇಂದು ಮುದ್ದು ರಾಮನ ಮನಸ್ಸು ಈ ಪುಸ್ತಕದ ನಿವೇದನೆಯ ಆರನೇ ಪ್ರಸಂಗ. ಮೊದಲು ಪ್ರಾರ್ಥನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸೋ ಆ ಮಹಿಮನಿಗೆ ಮುದ್ದು ರಾಮ. ನಿನ್ನೆ ನಾವು ಎಲ್ಲಿದ್ವಿ? ಭಾರತೀಯ ವಿದ್ಯಾಭವನದ ಆ ಖಿಂಚಾ ಸಭಾಭವನದಲ್ಲಿದ್ವಿ. ನಾನು ಒಳಗೆ ಹೋಗಿ ಕೂತೆ, ಒಂದು ನಾಲ್ಕನೇ ಸಾಲು ಐದು, ಇಡೀ ಹಾಲ್ ತುಂಬಿ ತುಳುಕ್ಲಿಕ್ಕೆ ಬಂದಿತ್ತು. ಶ್ರೇಷ್ಠರು ವೇದಿಕೆಯ ಮೇಲೆ ಆಸೀನರಾಗಿದ್ದರು. ಶತಾಯುಷಿ ಶ್ರೀ ಜಿ ವೆಂಕಟ ಸುಬ್ಬಯ್ಯನವರು. ನಾನು ನಿನ್ನೆ ಅದನ್ನು ಹೇಳೋದು ಮರೆತಿದ್ದೆ, ದಯವಿಟ್ಟು ಕ್ಷಮಿಸಿರಿ. ನಾನು ಅವರನ್ನು ಭೇಟಿಯಾಗಿ ಅವರಿಗೆ ನಮಸ್ಕರಿಸಿ ಅವರ ಜೋಡಿ ಕಾಫಿ ಸೇವನೆ ಮಾಡಿದಾಗ ಅವರಿಗೆ 101 ವರ್ಷಗಳ ವಯಸ್ಸಾಗಿತ್ತು. ಅವರಿಗೆ ಅವರಿಂದ ಮಾತಾಡಿಸಿದ್ದು. ಹಿರೇಮಗಳೂರು ಕಣ್ಣಣ್ಣವರು ಬಂದಿದ್ದರು, ಭಾರತೀಯ ವಿದ್ಯಾಭವನದ ಅಧ್ಯಕ್ಷರು ರಾಮಾನುಜಮ್ರಿದ್ದರು, ಶಿವಪ್ಪನವರಿದ್ದರು, ಸುತ್ತೂರು ಶ್ರೀಗಳವರು ಇದ್ದಂಗೆ ನೆನಪು ಇದ್ದರು. ಹೀಗೆ ಆ ವೇದಿಕೆಯ ಮೇಲೆ ಅಲಂಕಾರ ಮಾಡಿ ಭಾಳ ಚೆಂದಾಗಿ ಅದು ಕೂತಿದ್ದರು. ಶ್ರೀ ಶಿವಪ್ಪನವರು ಪ್ರಾರ್ಥನಾ ಆಯಿತು. ಶಿವಪ್ಪನವರು ಪ್ರಾಸ್ತಾವಿಕ ಮಾತನ್ನು ಮಾಡಿದರು. ಅದ್ಭುತ ಅನ್ನಿಸ್ತು. ಎಷ್ಟೊಂದು ಗಂಭೀರವಾಗಿ ಒಂದು ಸರಳವಾಗಿ ಅವರು ಮಾತುಗಳನ್ನು ಆಡಿದರು. ಬರೆದು ತಂದಿದ್ದರು, ಆ ಪ್ರಶ್ನೆ ಬೇರೆ. ಅವರ ಮಾತುಗಳು ನಮ್ಮ ಹೃದಯವನ್ನು ಸಂತೋಷಿಸಿದವು. ಅವರ ಮಾತಿನಲ್ಲಿ ಒಂದು ಉಲ್ಲೇಖ ಮಾಡಿದರು ಅವರು. ಯಾರನ್ನಂದ್ರೆ ಜೆ ಕೃಷ್ಣಮೂರ್ತಿಯವರ ಕೆಲವು ಬರಹಗಳಿಂದ ಕೆಲವು ಉಲ್ಲೇಖಗಳನ್ನು ಮಾಡಿದ್ದು ನನಗೆ ಬಹಳ ಆಶ್ಚರ್ಯವನ್ನು ಉಂಟು ಮಾಡುತ್ತೆವು. ಯಾಕಂದರೆ ನಾನು ಅವರ ಆರಾಧಕ. ಅವರ ನನ್ನ ಮೊಟ್ಟ ಮೊದಲ ಸಾಹಿತ್ಯ ರಚನೆ ಅವರದೇ, ಜೆ ಕೃಷ್ಣಮೂರ್ತಿಯವರ ಅರಿವು, ಜೀವನ, ಬೋಧನೆ, ಸಾಹಿತ್ಯ ಅಂತುವಂಥ ಒಂದು ಕೃತಿಯನ್ನು ಧಾರವಾಡದ ಸಮಾಜ ಪುಸ್ತಕಾಲಯದವರು ಪ್ರಕಟ ಮಾಡಿದರು. ಎರಡೇನು ಮೂರು ಮುದ್ರಣಗಳನ್ನು ಕಂಡಂಥ ಪುಸ್ತಕ ಇರಲಿ ಅದು. ಆಮೇಲೆ ಪುಸ್ತಕ ಶ್ರೀಮಾನ್ ಶಿವಪ್ಪನವರ ಪುಸ್ತಕ ಕಾವ್ಯ, ಸಮಗ್ರ ಕಾವ್ಯ, ಅದು ಎಲ್ಲ ಲೋಕಾರ್ಪಣೆ ಆಯಿತು. ಶ್ರೀ ಜಿ ಜಿ ವೆಂಕಟ ಸುಬ್ಬಯ್ಯನವರು ಮಾತನಾಡಿದ್ರು, ಪ್ರಾರಂಭ ಆಯಿತು. ಅದು ಏನಾಗಿತ್ತು ಅಂತಂದ್ರೆ ಪುಸ್ತಕದ ಬಿಡುಗಡೆಯ ಸಮಾರಂಭ ಅಂತ ಮುದ್ರಣ ಆಗಿರಬಹುದು. ನಾನು ಅದನ್ನು ಲಕ್ಷ್ಯ ಕೊಟ್ಟಿಲ್ಲ, ಇವತ್ತು ಹೇಳ್ತೇನೆ. ಯಾಕಂದ್ರೆ ಅವತ್ತು ಜಿ ವೆಂಕಟ ಸುಬ್ಬಯ್ಯನವರು ಗುಡುಗಿದರು.
101 ವರ್ಷದ ಮನುಷ್ಯ ಗುಡುಗಿದರು. ಏನಂತು ಅಂದ್ರೆ, ಯಾಕಪ್ಪ ಬಿಡುಗಡೆ ಅಂತ ಬರಿತಾ ಇದ್ದೀರಿ, ಯಾಕಪ್ಪ ಪುಸ್ತಕದ ಬಿಡುಗಡೆ ಅಂತ ಮಾತಾಡ್ತಾ ಇದ್ದೀರಿ, ಲೋಕಾರ್ಪಣೆ ಅನ್ರಿ, ಪುಸ್ತಕ ಪವಿತ್ರ, ಅದನ್ನು ನಾನು ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ ಅಂಥೇಳಿ ಒಂದು ಪವಿತ್ರ ಭಾವ ಇರಲಿ ಅಂಥೇಳಿ ಆ ಶತಾಯುಷಿ ಮಾತನಾಡಿ ಅವತ್ತು ಎಲ್ಲರನ್ನು ಎಚ್ಚರಗೊಳಿಸಿದರು. ನಂತರ ಆ ಕನ್ನಡ ಪೂಜಾರಿ ಶ್ರೀ ಹಿರೇಮಗಳೂರು ಕಣ್ಣಣ್ಣವರು ಮಾತನಾಡಿ ಮಾತನಾಡಿ ಅವರೊಂದು ಆಶ್ಚರ್ಯವನ್ನು ಮಾಡಿದರು. ಅವರು ನಮ್ಮ ಸಭಾಭವನದಲ್ಲಿ ಸಭಿಕರಲ್ಲಿ ಕುಳಿತಂಥ ದಂಪತಿಗಳನ್ನು ಆಮಂತ್ರಿಸಿದರು. ಅವರು ಆಮಂತ್ರಿಸಿ, ನೋಡ್ರಿ ಇವರ ಬಾಯಿಂದ ಈಗ ಮುದ್ದು ರಾಮನ ಚೌಪದಿಗಳು ಹೆಂಗೆ ಉದುರ್ತಾವ ಅಂತ ಹೇಳಿದರು. ಅವರು ಹೇಳಿದರು, ಅವ್ರ ಹೆಸರು ಹೇಳಿ ಮುಂಚೆ ಪರಿಚಯ ಮಾಡಿಸೇ ಬಿಟ್ಟರು. ಅವರ ಹೆಸರು ಶ್ರೀ ಪ್ರವೀಣ, ಅವರ ಜೊತೆ ಬಂದವರು ಅವರ ಧರ್ಮಪತ್ನಿ ಶ್ರೀ ಜಯಶ್ರೀ ಅವರು. ಆವಾಗ ಕಣ್ಣಣ್ಣವರು 50 ಅಂದರು. ಆ 50ನೇ ಮುದ್ದರಾಮ ಮನಸ್ಸು ಈ ಪುಸ್ತಕದಲ್ಲಿರುವಂಥ 50ನೇ ಕವನವನ್ನು, ಚೌಪತಿಯನ್ನು ಅವರು ಚೆಂದಾಗಿಬ್ಬರು ಕೂಡ ಹಾಡಿದರು. ಮುಂದೆ ನಂತರ ಇನ್ನೊಂದು, ಅದರ ನಂತರ ಇನ್ನೊಂದು, ಅದರ ನಂತರ ಇನ್ನೊಂದು, ಸುಮಾರು 10-12 ಚೌಪತಿಗಳ ವಾಚನ ಆ ದಂಪತಿಗಳಿಂದ ಸಂಭವ ಆಯಿತು. ಸಭಿಕರೆಲ್ಲರಿಗೂ ಚಕಿತರಾಯಿತು. ಇಷ್ಟೇ ಅಲ್ಲ, ಅದ್ಭುತ ಅನ್ನಿಸ್ತು. ಯಾಕಂದ್ರೆ ಈ ದಂಪತಿಗಳು ಎಲ್ಲ 1100 ಚೌಪತಿಗಳನ್ನು ಕಂಠಪಾಠ ಮಾಡಿದ್ದಾರಂತೆ. ಆ ದಂಪತಿಗಳು ಬೆಂಗಳೂರಿನವರಲ್ಲ, ಅವರು ದೂರದ ಕಲಬುರಗಿಯವರು. ಅಬ್ಬ, ಆ ನಿಷ್ಠೆ, ಆ ಒಂದು ಕಂಠಪಾಠ ಮಾಡಬೇಕೆನ್ನುವಂಥ ಒಂದು ಹವ್ಯಾಸ ನನಗೆ ನಿಜವಾಗಲೂ ಆಶ್ಚರ್ಯವನ್ನು ತಂದಿದೆ. ನಾನಷ್ಟೇ ಅಲ್ಲ, ಎಲ್ಲರೂ ಆಶ್ಚರ್ಯಪಡುವಂಥ ಸಂಗತಿ, ಅಪೂರ್ವ ಸಂಗತಿ. ಆಮೇಲೆ ಲೋಕಾರ್ಪಣೆಯ ಕಾರ್ಯದ ನಂತರ ಎಲ್ಲ ಆಯಿತು. ಕಾರ್ಯ ಎಲ್ಲರೂ ಮಾತನಾಡಿದರು, ಶ್ರೀರಾಮಾನುಜರು ಮಾತನಾಡಿದರು, ಎಲ್ಲರೂ ಮಾತನಾಡಿದರು. ಇನ್ನು ಆ ಪುಸ್ತಕಗಳ ಮಾರಾಟನೂ ಅಲ್ಲಿ ಪ್ರಾರಂಭ ಆಯಿತು. ಬರೀ ಮಾರಾಟ ಅಲ್ಲ, ಒಂದು ವೇದಿಕೆಯ ಬದಿಗೆ ಶ್ರೀ ಶಿವಪ್ಪನವರು ತಮ್ಮ ಶುಭಾಶಯ ಬರೆದು ಅದಲ್ಲೇ ತಮ್ಮ ರುಜುವನ್ನು ಮಾಡಿಕೊಡ್ಲಿಕ್ಕೆ ಕೂತರು. ನನಗಾಗಲೇ ಅದು 9 ಮ್ಯಾಲೆ ಟೈಮ್ ಆಗಿಬಿಟ್ಟಿತ್ತು. ನಾನು ಅವ್ರಿಗೆ ಹೇಳಿ ಹೋಗೋಣ ಅಂತ ಮೇಲೆ ಹೋದೆ. ಸಾಲುಗಟ್ಟಿತ್ತು, ಜನ ಪುಸ್ತಕ ಕೊಳ್ಳಲಿಕ್ಕೆ ಸಾಲುಗಟ್ಟಿತ್ತು. ನಾನು ಹೋಗಿ, ಸರ್ ನಾನು ಹೋಗಿ ಬರ್ತೇನೆ, ನಮಸ್ಕಾರ, ಹೋಗಿ ಬರ್ತೇನೆ ಅಂತ ಹೇಳಿದೆ. ಸ್ವಲ್ಪ ಹಿಂಗೆ ಗೋಣಿ ಮೇಲೆ ಎತ್ತಿ, ಹೌದು ಹೋಗಿ ಬರ್ತೀರಾ, ಹೋಗಿ ಬನ್ನಿ, ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ ಅಂಥೇಳಿ ಶಿವಪ್ಪನವರು ಭಾಳ ಸಂತೋಷದಿಂದ ಹೇಳಿದರು. ನನಗೆ ಭಾಳ ಸಂತೋಷ ಅನ್ನಿಸ್ತು. ಆಮೇಲೆ ಆ ಸಭಾಭವನದ ಕಾರಿಡಾರ್ನಲ್ಲಿ ಬರುವಾಗ ಅಲ್ಲೇ ಕಾರಿಡಾರ್ನಲ್ಲಿ ಬದಿಗೆ ಕನ್ನಡದ ಪೂಜಾರಿ ಹಿರೇಮಗಳೂರು ವೆಂಕಣ್ಣಯ್ಯ ಕಣ್ಣನ್ನವರು ನಿಂತಿದ್ದರು. ನನಗೆ ಭಾಳ ಸಂತೋಷ ಏನಿದೆ, ಅವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿ, ಸರ್ ನಾನು Shrinivas Desai, ಮುಂಚೆ ಹುಬ್ಬಳ್ಳಿ ಧಾರವಾಡದಲ್ಲಿದ್ದೆ, ಈಗ ಬೆಂಗಳೂರು ನಿವಾಸಿ ಅಂತ ಹೇಳಿ. ಅವರು ಸಂತೋಷಪಟ್ಟರು, ಅರೆ ಅಲ್ಲೇ ಮುಂಚೆ ಯಾಕೆ ಹೇಳಿಲ್ಲ ನೀವು ಬಂದದ್ದು, ಮುಂಚೆ ಯಾಕೆ ಹೇಳಿಲ್ಲ ನೀವು ಬಂದದ್ದು ಅಂತ ಎರಡು ಸಾರಿ ಅಂದರು. ಅವ್ರು ಏನು ಮಾಡ್ತಿದ್ದರು ನನಗೆ ಗೊತ್ತಿಲ್ಲ ನನ್ನನ್ನು ಕುರಿತು. ಸರ್ ಇರಲಿ, ಮತ್ತೊಮ್ಮೆ ನಾನು ನಿಮ್ಗೆ ಭೇಟಿ ಆಗ್ತೇನೆ, ಈಗ ಅವಸರದಲ್ಲಿ ಇದ್ದೇನೆ ಅಂದರೆ. ಮತ್ತು ಅವ್ರ ಹತ್ರ ಯಾರೋ ಮಾತಾಡ್ಲಿಕ್ಕೆ ಬಂದರು, ನಾನು ಅವರಿಂದ ತಪ್ಪಿಸಿಕೊಂಡೆ. ತಪ್ಪಿಸಿಕೊಂಡು ಹೊರಗಡೆ ಹೊರಟಿದ್ದೇನೆ. ಇನ್ನೊಂದು ಆಶ್ಚರ್ಯ ನನಗೆ ಕಾದಿತ್ತು. ಅದು ಏನು ಅಂದ್ರೆ, ಒಬ್ಬ ಸುಂದರ ರೂಪದ ವ್ಯಕ್ತಿತ್ವದ ಡಾಕ್ಟರ್ ಶಾಂತರಾಜಣ್ಣ ಅವರು. ಅವರು ಡಾಕ್ಟರ್ ಅಂದರೆ ವೈದ್ಯಕೀಯ ಡಾಕ್ಟರ್ ಅಲ್ಲ, ಅವರು ಸಿವಿಲ್ ಇಂಜಿನಿಯರಿಂಗ್ದಲ್ಲಿ ಪದವೀಧರಾದಂಥ ಡಾಕ್ಟರ್ ಅವರು. ಅವರು ಯಾವ ರೀತಿ ನನ್ನವರ ಸಂಬಂಧ ಆಗಿದೆ ಅಂದರೆ, ನಾನು ಧಾರವಾಡದ ಚೀಫ್ ಇಂಜಿನಿಯರ್ ಆಫೀಸ್ನಲ್ಲಿ ನಾನು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಅಂದರೆ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ನಾನು ವೃತ್ತಿಯೋಗಿದ್ದಾಗ ನನಗೆ ಪದೋನ್ನತಿ ಆಯಿತು. ಡೆಪ್ಯೂಟಿ ಚೀಫ್ ಇಂಜಿನಿಯರ್ ಅಂಥೇಳಿ ಪದೋನ್ನತಿ ಆಯಿತು. ನನ್ನ ಒಂದು ಸ್ಥಾನಕ್ಕೆ ಡಾಕ್ಟರ್ ಶಾಂತರಾಜಣ್ಣ ಅವರು ಸರ್ಕಾರದಿಂದ ಆಯ್ಕೆಯಾಗಿದ್ದರು. ಅವರು ಬಂದು ಚಾರ್ಜ್ ತಗೊಂಡ್ರು, ಚಾರ್ಜ್ ಕೊಟ್ಟರು. ಮುಂದೆ 3-4 ವರ್ಷಗಳ ಕಾಲ ನಾನು ನನ್ನ ಒಂದು ಪದೋನ್ನತಿ ಆಗುವ ತನಕ ಅವರ ಜೋಡಿ ಭಾಳ ಅದ್ಭುತವಾದಂಥ, ಅಪೂರ್ವವಾದಂಥ, ಸ್ನೇಹಭರಿತವಾದಂಥ, ಅವರ ಜಾಣ್ಮೆ ಅಪರೂಪ, ಅವರ ಟೆಕ್ನಿಕಲ್ ನಾಲೆಜ್ ಭಾಳ. ಅವರಲ್ಲಿ ಬಂದು ನಿಂತುಬಿಟ್ಟಾರೆ ಹಿಂದೆ ನನ್ನ ನೋಡಿ. ಅವರು ಆ ಕಾರ್ಯಕ್ರಮಕ್ಕೆ ಬಂದಿದ್ದರು, ಶಿವಪ್ಪನವರ ಕಾರ್ಯಕ್ರಮಕ್ಕೆ ಬಂದಿದ್ದರು. ಇಬ್ಬರು ಮಾತಾಡ್ಸಿದ್ವಿ, ಕೈ ಹಿಡಿದ್ವಿ, ಹಸ್ತಲಾಘವಾಯಿತು. ಏನು ಸಂತೋಷ, ಆರೋಗ್ಯ ಇದ್ದೀರಾ, ನೀವು ಆರೋಗ್ಯವಂತಿದ್ದೀರಾ, ನೀವೆಲ್ಲಿ ಏನಿದ್ದೀರಿ, ನಾನು ಚೀಫ್ ಇಂಜಿನಿಯರ್ ಆಗಿದ್ದೇನೆ ಸರ್ ಅಂತ ಹೇಳಿದರು. ಭಾಳ ಸಂತೋಷ ಆಯಿತು. ಮತ್ತು ಯಾವಾಗಾದರೂ ಭೇಟಿಯಾಗೋಣ, ಹಾಂ ನೀವೆಲ್ಲಿದ್ದೀರಿ ಎಂಬುದನ್ನು ಸ್ವಲ್ಪ ನನಗೆ ಬರೆದು ಕೊಡ್ರಿ ಫೋನ್ ನಂಬರ್ ಅಂತೇಳಿ ತೊಗೊಂಡೆ. ಮುಂದೆ ಒಂದೇನು ಎರಡು ಸರಿ ಮಾತಾಡಿದ್ದ ನೆನಪು ನನಗದು ಒಂದು ಸಂತೋಷದ ಸಂಭ್ರಮದ ವಿಷಯ ಅಂತ ಹೇಳ್ತಾ ಇದ್ದೇನೆ. ಇವತ್ತು ಒಂದು ಚೌಪದಿಯನ್ನು ನಾನು ವಾಚಿಸ್ಬೇಕೆಂದು. ಈ ಚೌಪದಿ ಅಂತಿಂಥ ಚೌಪದಿ ಅಲ್ಲ. ಮುದ್ದುರಾಮನ ಮನಸ್ಸು ಈ ಪುಸ್ತಕದಲ್ಲಿ ಇರುವಂಥ ಅತ್ಯಂತ ಶ್ರೇಷ್ಠವಾದ ಚೌಪತಿ. ಈ ಪ್ರಾರಂಭದ ಆ 12 ಚೌಪತಿಗಳಲ್ಲಿ ಇದು ಏಳನೆಯ ಚೌಪದಿ. ಇದು ಏಳನೆಯ ಚೌಪದಿ. ಯಾಕಂತಂದ್ರೆ ಇದು ಯಾಕೆ ಶ್ರೇಷ್ಠ ಅಂತ ಹೇಳ್ತೇನೆಂದ್ರೆ, ಇದರೊಳಗೆ ಅಭೂತಪೂರ್ವವಾದ ಭಾವವಿದೆ, ಅರ್ಥವಿದೆ. ಪ್ರತಿಯೊಂದು ಸಾಲು ಒಂದು ಉಪದೇಶನೂ ಇದೆ, ತಿಳ್ಕೊಳ್ಳಿಕ್ಕೆ ಅದ್ಭುತವಾದಂಥ ಒಂದು ನಿಷ್ಠೆ ಬೇಕು, ಎಲ್ಲ ಬೇಕು ಅಂಥೇಳಿ. ಈ ರೀತಿ ಪ್ರತಿಯೊಂದು ಸಾಲಿಗೂ ನೀವು ಐದು ಎರಡೆರಡು ನಾಲ್ಕು ನಾಲ್ಕು ಪುಟದ ಭಾಷ್ಯವನ್ನು ಬರೆಯಬಹುದು. ಅಂಥ ಅದ್ಭುತವಾದಂಥ ಇದು ಚೌಪದಿ. ಇದನ್ನೊಮ್ಮೆ ವಾಚಿಸ್ತೇನೆ, ವಾಚಿಸಿ ಹೇಳ್ಕೋತ ಹೋಗ್ತೇನೆ, ಏನಾಗ್ತದೆ ನೋಡಿ. ಯಾಕಂದರೆ ಇದನ್ನು ನಾನೊಮ್ಮೆ ನಮ್ಮ ಸ್ನೇಹಿತರ ಬಳಗದಲ್ಲಿ ವಾಚಿಸಿದೆ. ಇದರಲ್ಲಿ ಏನಿದೆ, ಅವ ಗುರುವಿಗೆ ಪ್ರಾರ್ಥಿಸ್ತಾನೆ. ನಾನು ವಾಚಿಸ್ಬೇಕಾದ್ರೆ ಗುರುವಿಗೆ ಸಲ್ಲಿಸುವಂಥ ಪ್ರಾರ್ಥನೆ ಇದು. ಆವಾಗ ನನ್ನ ಸ್ನೇಹಿತೊಬ್ಬರು ನಾನು ಕೇಳಿದರು, ಏ ಸರ್, ನನಗೆ ಯಾರೂ ಗುರು ಇಲ್ಲ ಅಂತ. ಆವಾಗ ನಾನು ಅಂದೆ, ಏನು ಉತ್ತರ ಕೊಡಬೇಕು ಇವಾಗ? ಆಯ್ತಪ್ಪ, ನಿನ್ನ ಬಲಗೈ ತಗೋಗಿ ಎದೆಗೆ ಮುಟ್ಕೋ ಅಂತ ಹೇಳಿದೆ. ಎದೆಗೆ ಮುಟ್ಕೋ. ಒದೆ ಒಳಗೇನಿದೆ? ಒಂದು ಪ್ರೀತಿ ಇದೆಯಾ? ಒಂದು ವಿಶ್ವಾಸ ಇದೆಯಾ? ಒಂದು ಧೈರ್ಯವಿದೆಯಾ? ಒಂದು ಸ್ನೇಹ ಇದೆಯಾ? ಎಲ್ಲವೂ ಒಳಗೆ ತುಂಬಿದೆಯಲ್ಲ, ಅದೇ ನಿನ್ನ ಗುರು ಅಂತ ಹೇಳಿಬಿಟ್ಟೆ. ಅವನು ಭಾಳ ಸಂತೋಷಪಟ್ಟ, ಭಾಳ ಸಂತೋಷಪಟ್ಟ. ಈಗ ನಾನು ಅದರ ವಾಚನ ಮಾಡ್ತೇನೆ. ಕಲಿಸನಗೆ ಓ ಗುರುವೆ, ಮರುಗುವದ ಮಣಿಯುವದ ಪರಸುಖಕ್ಕೆ ಹಿಗ್ಗುವದ ನೋವ ನಿಳಿಸುವದ, ಬೀಗದಿಹ ಮನವಂದ ಸರಳತೆಯ ನೀಡೆನಗೆ, ಮನ್ನಿಸೈ ತಪ್ಪುಗಳ ಮುದ್ದು ರಾಮ. ಅದ್ಭುತ, ಅದ್ಭುತ. ಗುರುವಿಗೆ ಕೈ ಮುಗಿದು ಪ್ರಾರ್ಥನಾ ಮಾಡ್ತಾನೆ ಶಿಷ್ಯ. ಎಂಥ ಪ್ರಾರ್ಥನೆ ರೀ ಅದು! ಮರುಗುವದ ಕರುಣೆ, ಕರುಣೆ, ನನ್ನ ಹತ್ರ ಕರುಣೆ ಇರಲಿ, ನನ್ನ ಹೃದಯ ಕರುಣೆಯಿಂದ ತುಂಬಿಕೊಂಡಿರಲಿ. ಮಣಿಯುವದ ವಿನಯವಂತಿಕೆ, ನಯವಂತಿಕೆ ನನ್ನಲ್ಲಿ, ನನ್ನ ಜೀವನದಲ್ಲಿ ಹರಿಯುತ್ತಾ ಇರಲಿ. ಆಮೇಲೆ ನೋಡಿ ಮತ್ತೆರಡು ನೆಕ್ಸ್ಟು, ಪರಸುಖಕ್ಕೆ ಹಿಗ್ಗುವದ ನೋವನುಳಿಸುವದ, ನೋವನಿಳಿಸುವದ. ನಾವು ಸಹಾಯ ಹಸ್ತ ಚಾಚಬೇಕು ಯಾ ದುಃಖಿತರಿಗೆ, ಬಡಬಗ್ಗರಿಗೆ ಅನ್ನುವಂಥ ಅದ್ಭುತವಾದಂಥ ವಿಚಾರ ಎರಡನೇ ಸಾಲಿನಲ್ಲಿ. ಬೀಗದಿಹ ಮನವಂದ ಸರಳತೆಯ ನೀಡೆನಗೆ. ಅಬ್ಬ, ಆ ಎರಡೇ ಶಬ್ದ ಇಡೀ ಭಗವದ್ಗೀತೆ. ಬೀಗದಿಹ ಮನವಂದ ಇಡೀ ಭಗವದ್ಗೀತೆ ನನ್ನ ದೃಷ್ಟಿಯೊಳಗೆ. ಬೀಗ ಅಂದರೆ ಅಹಂಕಾರವನ್ನು ತ್ಯಜಿಸು, ಅಹಂಕಾರ ಇಲ್ಲದಾಗಿಸು. ಸರಳತೆಯ ನೀಡನಿಗೆ ಉತ್ತಮ ಜೀವನ, ಸರಳವಾದ ಜೀವನ. ಮನ್ನಿಸೈ ತಪ್ಪುಗಳ ಮುದ್ದು ರಾಮ. ಕಲಿಸನಗೆ ಓ ಗುರುವೆ, ಮರುಗುವದ ಮಣಿಯುವದ ಪರಸುಖಕ್ಕೆ ಹಿಗ್ಗುವದ ನೋವನಿಳಿಸುವದ.
ಬಿಗದಿಹ ಮನವಂದ ಸರಳತೆಯ ನೀಡೆನಗೆ, ಮನ್ನಿಸೈ ತಪ್ಪುಗಳ ಮುದ್ದು ರಾಮ. ಅದ್ಭುತವಾಗಿದೆಯಲ್ಲ ಇಂದಿನ ನಿವೇದನೆ. ಮುದ್ದುರಾಮನ ಚೌಪತಿಗಳಲ್ಲಿ ಕಳಶಪ್ರಾಯವಾದಂಥ ಚೌಪದಿ ಇದು. ಈ ಚೌಪದಿ ಮತ್ತೆ ನಾಳೆ ನಾವು ಮುದ್ದುರಾಮನ ಸಂಗಡ ಮತ್ತೆ ನಾಳೆ ಬರ್ತೇನೆ. ನಮಸ್ಕಾರ.